ಕತ್ತಿ ಅವ್ರನ್ನ ಬಿಟ್ಟು ಅವ್ರು ಬಂದರು, ನಾವೇನೋ ಅವ್ರ ಬರ್ರಿ ಅಂತ ನಾವೇನು ಹೋಗಿಲ್ಲ. ರಾಜಕೀಯ ಅನಿವಾರ್ಯತೆಯಿಂದ ಅವರು ಹೊರಗೆ ಬಂದರು. ಬಂದಾಗ ಅನಿವಾರ್ಯವಾಗಿ ನಮ್ಮ ಕಡೆ ಆಶ್ರಯಕ್ಕೆ ಬಂದರು. ಕೆಲವರು ಜೊಲ್ಲೆ ಅವ್ರ ಕಡೆ ಹೋದರು, ಕೆಲವರು ನಮ್ಮವ್ರು ಇದ್ದರು. ಅವ್ರು ಮಿಕ್ಸ್ ಆಗಿ ನಾವು ಕತ್ತಿ ಅವರಿಂದ ಹೊರಗೆ ಬರ್ತೀವಿ, ನಾವು ಸ್ವತಂತ್ರ ಆಡಳಿತ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡಂತೇಳಿ ನಾವು ಸಪೋರ್ಟ್ ಮಾಡ್ತಾಯಿದ್ವಿ.
ಕೇವಲ ಅವ್ರು ಸಪೋರ್ಟ್ ಮಾತ್ರ ಮಾಡ್ತಾ ಇದ್ದಾರೆ ಸರ್.
ಸಪೋರ್ಟ್ ಮಾಡ್ತೀವಿ, ನಾವು ಅವ್ರ ಪರವಾಗಿ ನಾನು ನಿಲ್ಲೇಬೇಕು ಚುನಾವಣೆಯಲ್ಲಿ. ಸೊ ಹೀಗಾಗಿ ಇದು ಈ ಥರ ಅಲ್ಲಿ ಬೆಳೆದು ಬಂದಂಥ ಒಂದು
First time high voltage ಭಾಷಣ ಕೂಡ ಹೈ ವೋಲ್ಟೇಜ್ ಆಯ್ತು.
ಅಂದ್ರೆ ಯಾವುದೇ ರಾಜಕೀಯ ಜಿದ್ದಾಜಿದ್ದಿ ಇದರ ಹಿಂದಿಲ್ಲ ಸರ್.
ಅಣ್ಣ, ಈಗ ನಾಲ್ಕು ದಿಕ್ಕು ಬಿಟ್ಟು ನಾವು
ನಾಲ್ಕು ಮೂಲೆ ಕಾಯ್ತೀವಿ.
ರಾಜಕೀಯದಲ್ಲಿ ಅವರವರ ಭದ್ರಕೋಟೆ ಎಲ್ಲರೂ ಭದ್ರ ಮಾಡಲಿಕ್ಕೆ ಎಲ್ಲ ನಾನಾ ತಂತ್ರಗಾರಿಕೆ ಮಾಡ್ತಾರೆ. ಅದನ್ನು ನಾವು ಭೇದಿಸುವಂಥ ಕೆಲಸ ನಮ್ದು ಇರ್ತೈತೆ, ಅವ್ರು ಕಟ್ಟುವಂಥ ಕೆಲಸ ಅವ್ರು ಮಾಡ್ತಾರೆ. ಈ ರಾಜಕೀಯದಲ್ಲೆಲ್ಲ ಸ್ವಾಭಾವಿಕ ಇರುತ್ತೆ.
ಸರ್, DCC bank ಒಳಗೆ ಈಗ ಯರಗಟ್ಟಿ, ಕಿತ್ತೂರು, ಈಗ ನಿಮ್ಮ ಕ್ಯಾಂಡಿಡೇಟ್ನು ಅದಾರ, ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟ್ನು ಅದಾರ.
ಹೇಳಿ
ಗೊಂದಲ ನಿವಾರಣೆ ಯಾವ ರೀತಿ?
ಗೊಂದಲ ಏನಿಲ್ಲ, ಮುಂಚೆ ಹೇಳಿಲ್ಲ, ಕೆಲವು ಅವಿರೋಧ ಆಗ್ತಾವ, ಕೆಲವು ಚುನಾವಣೆ ಆಗ್ತಾವ, ಪಕ್ಷಾತೀತವಾಗಿದೆ ಇರೋದು. ಸುಮಾರಾಗಿ ಅವಿರೋಧ ಆಗ್ತಾವ, ಕೆಲವು ಭಾಳ ಜಿದ್ದಿ ಚುನಾವಣೆ ಆಗ್ತಾವ, ಕೆಲವು ನಾರ್ಮಲ್ ಆಗುತ್ತೆ, ನಾಮಿನಲ್, ಸೊ ಎಲ್ಲ ರೀತಿ ಆಗುತ್ತೆ.
ಸರ್, ಈಗ ಒಂದು
ಈಗ
ಸರ್, ರಾಹುಲ್ ಜಾರಕಿಹೊಳಿ ಸ್ಪರ್ಧೆ
ವಿಚಾರ
ಕಿತ್ತೂರು ಮತ್ತು ಯರಗಟ್ಟಿಯಲ್ಲಿ ತಮ್ಮ ಆಪ್ತ ಶಿಷ್ಯರು ಅದಾರ.
ಮಾಡ್ತಾರ ಸರ್.
ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಬಾಲಚಂದ್ರ ಮಾಡ್ತಾರೆ. ಸೊ ಎಲ್ಲೇ ಒಂದ್ ಕಡೆ ಮಧ್ಯೆ ಒಂದು ತಮ್ಮ ಆಪ್ತರನ್ನು ಗೆಲ್ಸೋ ರೀತಿಯಾಗ.
ಅಲ್ಲ, ಕೆಲವು ಎಲ್ಲಿ ಕೆಲವು ಹೊಂದಾಣಿಕೆ ಆಗೋಲ್ಲ, ಹೊಂದಾಣಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವು ಕಡೆ ಚುನಾವಣೆ ಅನಿವಾರ್ಯ ಚುನಾವಣೆ ಆಗುತ್ತೆ ಅಷ್ಟೇ. ಅದರಲ್ಲಿ ಏನಂಥದ್ದು
ಸರ್, ರಾಹುಲ್ ಜಾರಕಿಹೊಳಿ ಅವರ ಸ್ಪರ್ಧೆ ಖಚಿತ ಆಯ್ತಾ?
ಸರ್, ಈಗ ಹುಕ್ಕೇರಿ
ಇಲ್ಲ, ಇನ್ನೂ ಇಲ್ಲ, ಇನ್ನೂ ಡಿಸಿಷನ್ ತೊಗೋಬೇಕು, ತೊಗೊಳ್ತೀವಿ, ಇನ್ನೂ ತೊಗೊಳ್ತೀವಿ, ಇನ್ನೂ ತೊಂದರೆ
ಸರ್, ಹುಕ್ಕೇರಿ ವಿದ್ಯುತ್ ಸರಬರಾಜು ಸಂಘ ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಒಂದು ಇದನ್ನ ಹೆಬ್ಬಿಸ್ತಾ ಇದ್ದಾರೆ. ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ, ಇವು ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಅದಿದೆನಾ ಅಥವಾ ಏನಾದ್ರೂ ಹಿಂದಿರ್ತಕ್ಕಂಥದ್ದು ಕೇವಲ ಅಲ್ಲಿ ಹಿತರಕ್ಷಣೆ ಅಷ್ಟೇನೆ ಇದೆನಾ ಅಂತ ಏನಿದೆ ಆಕ್ಚುಲಿ?
ಹಿತರಕ್ಷಣೆ ಅಷ್ಟೇ. ಅದು ಆಕಸ್ಮಿಕ ಆಗಿರುವಂಥ ಘಟನೆ ಹೇಳಿದ್ರಲ್ಲ, ಅವ್ರ ಜೊತೆ ಇದ್ದಂಥ ಕತ್ತಿ ಜೊತೆ ಇದ್ದಂಥ ಫಾಲೋವರ್ಸು ಅವರಿಂದ ಆಯ್ಕೆ ಆದವರು ಹೊರಗಡೆ ಬಂದರು. ನಮ್ಮವ್ರ ಜೊತೆ ಕೂಡಿ ನಾವು ಸಪ್ರೇಟಾಗಿ ಆಡಳಿತ ಮಾಡ್ತಾಯಿದ್ದವ್ರು ಸಪೋರ್ಟ್ ಮಾಡಿದ್ದೀವಿ. ಸೊ ಅದರಲ್ಲಿ ನಾವು ಹಿತರಕ್ಷಣೆ ಒಂದೇ.